ಭೂಕರ್ ಪ್ರಶಸ್ತಿ ಪುರಸ್ಕೃತರಾದ ಹಾಗೂ ಬಳ್ಳಾರಿಯಲ್ಲಿ ನಡೆಯಲಿರುವ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರಾಗಿ ನಿಯೋಜಿತರಾಗಿರುವ ಬಾನು ಮುಷ್ತಾಕ್ ಅವರನ್ನು ಚಿಕ್ಕಮಗಳೂರು ಜಿಲ್ಲೆಗೆ ಆಹ್ವಾನಿಸಿ ಕುವೆಂಪು ಕಲಾಮಂದಿರದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಾಗರಿಕ ಅಭಿನಂದನೆಯನ್ನ ಹಾಗೂ ಅವರೊಂದಿಗೆ ಸಂವಾದವನ್ನ ಆಗಸ್ಟ್ ತಿಂಗಳಲ್ಲಿ ಏರ್ಪಡಿಸಲಾಗುವುದು ಎಂದು ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷರಾದ ಸೂರಿ ಶ್ರೀನಿವಾಸ್ ತಿಳಿಸಿದರು.
ನಮ್ಮೊಂದಿಗೆ ಮಹಿಳಾ ಘಟಕದ ಅಧ್ಯಕ್ಷರಾದಂಥ ವಿಜಯಲಕ್ಷ್ಮಿ ವಿಶ್ವನಾಥ್ ಅವರಿದ್ದಾರೆ. ವಿಜಯಲಕ್ಷ್ಮಿ ವಿಶ್ವನಾಥ್, ಹಾಗೇನೆ ನಮ್ಮ ಚಿಕ್ಕಮಗಳೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ದಯಾನಂದ್ ಅವರು ಇದ್ದಾರೆ. ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಉಪಾಧ್ಯಕ್ಷರಾದಂಥ ನಸ್ರುಲ್ಲಾ ಶರೀಫ್ ಅವರಿದ್ದಾರೆ. ಆಮೇಲೆ ರಾಜ್ಯ ಒಕ್ಕೂಟಗಳ ಒಕ್ಕೂಟ ಸಂಘಗಳ ಅಧ್ಯಕ್ಷರಾದಂಥ ಇಮ್ರಾನ್ ಅಹಮದ್ ಬೇಗ್ ಈಗ ಬರ್ತಾರೆ, ಜಾಯಿನ್ ಆಗ್ತಾರೆ. ಇಮ್ರಾನ್ ಹಾ ಅಹಮದ್ ಬೇಗ್ ಅವರಿದ್ದಾರೆ. ಆಮೇಲೆ ಸುಜಾತ
ಯೋಗೀಶ್, ಸುಜಾತ ಯೋಗೀಶ್.
ಸುಜಾತ ಯೋಗೀಶ್ ನಮ್ಮ ಸಾಹಿತ್ಯ ಪರಿಷತ್ತಿನ ಇವರು. ಅದು ಕೊಡಿ ಕೊಡಿ ಅಲ್ಲಿ ತಮ್ಮ
ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದವರೆಗೆ ಸಾಹಿತ್ಯ ಪರಿಷತ್ತು ಇಲ್ಲಿಗೆ ನೂರ ಹತ್ತು ವರ್ಷ ಆಗಿದೆ ಅದು ಸ್ಥಾಪನೆಗೊಂಡು. ಅದಾದ ನಂತರ ಎಂಬತ್ತೇಳು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಗಳಾಗಿದೆ. ಆದರೆ ಮಹಿಳೆಯರಿಗೆ ಸಿಕ್ಕ ಪ್ರಾತಿನಿಧ್ಯತೆ ಕೇವಲ ನಾಲ್ಕು ಜನರಿಗೆ ಮಾತ್ರ. ಹಾಗಾಗಿ ಈ ಉದ್ದೇಶವೂ ಒಂದು. ಎರಡನೇದು, ಬೂಕರ್ ಪ್ರಶಸ್ತಿ ಏನ್ ಬಂತು, ವಿಶ್ವ ಮಟ್ಟದಲ್ಲಿ ನಮ್ಮ ಕನ್ನಡ ಭಾಷೆ ವಿಶ್ವದ ಬಹಳಷ್ಟು ಭಾಷೆಗಳಿಗೆ ಅದು ಅನುವಾದ ಆಗ್ತಾ ಇದೆ. ಈಗಾಗ್ಲೇ ನಲವತ್ತು ಭಾಷೆಗಾಗಿದೆ. ಇನ್ನೂ ಐವತ್ತರಿಂದ ಅರವತ್ತು ಬಾ ವಿವಿಧ ಭಾಷೆಗಳಿಗೆ ಅದು ಅನುವಾದ ಆಗ್ತಾ ಇದೆ, ಆಗ್ಲಿಕ್ಕೆ ಸಜ್ಜನ್ನ ಮಾಡ್ಕೊಂಡಿದ್ದಾರೆ ಅವರು. ಇಂತಹ ಶ್ರೇಷ್ಠತೆಯನ್ನ ತಂದುಕೊಟ್ಟಂತಹ ನಮ್ಮ ಕನ್ನಡ ನಾಡಿನ, ಅದರಲ್ಲೂ ವಿಶೇಷವಾಗಿ ಅಲ್ಪಸಂಖ್ಯಾತ ಮಹಿಳೆ ಬಾನು ಮುಷ್ತಾಕ್ ಅವರನ್ನ ನಾವು ಈ ಸಾರಿ ಸಮ್ಮೇಳನಾಧ್ಯಕ್ಷರಾಗಿ ಕಾರ್ಯಕಾರಿ ಸಮಿತಿ ಸರ್ವಾನುಮತದಿಂದ ಆಯ್ಕೆ ಮಾಡಿಕೊಂಡಿದೆ.
ಸಾಹಿತ್ಯ ಪರಿಷತ್ತಿನ ಇವತ್ತು ಸಾಹಿತ್ಯ ಪರಿಷತ್ತಲ್ಲಿ ಮಹೇಶ್ ಜೋಶಿ ಅವರು ಇರ್ಬೋದು, ನಾಳೆ ಇನ್ನೊಬ್ರು ಬರ್ಬೋದು. ಜಿಲ್ಲೆನಲ್ಲಿ ಇವತ್ತು ನಾನಿರ್ಬೋದು, ನಾಳೆ ಇನ್ನೊಬ್ರು ಬರ್ಬೋದು. ಆದರೆ ಕಾರ್ಯಕಾರಿ ಸಮಿತಿಯ ತೀರ್ಮಾನವೇ ಅಂತಿಮ ತೀರ್ಮಾನ. ಹಾಗಾಗಿ ಕಾರ್ಯಕಾರಿ ಸಮಿತಿ ಆ ತೀರ್ಮಾನವನ್ನ ವಿಶೇಷವಾಗಿ ಸಾಹಿತ್ಯ ಪರಿಷತ್ತಿಗೇನೆ ಅದೊಂದು ಘನತೆಯನ್ನ ತಂದುಕೊಡುವಂತ ವಿಷಯ. ಹಾಗಾಗಿ ಬಾನು ಮುಷ್ತಾಕ್ ಅವರನ್ನ ಈ ಬಾರಿ ನಾವು ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ವಿ ಸರ್ವಾನುಮತದಿಂದ. ಅಂತಹ ಬಾನು ಮುಷ್ತಾಕ್ ಅವರನ್ನ ಅವರು ಇಡೀ ನಾಡಿನ ಕನ್ನಡಿಗರು ಈ ಸಂಭ್ರಮವನ್ನ ಸಂಭ್ರಮಿಸಲು ಕಾತರಿಸ್ತಿದ್ದೀವಿ, ನಾವೆಲ್ಲರೂ ಕೂಡ ಸಂಭ್ರಮಿಸ್ತಾರೆ ಅಂತೇಳಿ. ಆದರೆ ಈ ಸಂಭ್ರಮಕ್ಕೆ ಅಡ್ಡಿಪಡಿಸುವ ಪ್ರಯತ್ನಗಳು ಆರಂಭ ಆಗಿದೆ. ವೈಯಕ್ತಿಕ ಕಾರಣಗಳಿಗಾಗಿ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರ ವಿರುದ್ಧ ಆರೋಪ ಮಾಡುತ್ತಿರುವ ಗುಂಪೊಂದು ಶ್ರೀಮತಿ ಬಾನು ಮುಷ್ತಾಕ್ ಅವರಿಗೆ ಸಮ್ಮೇಳನಾಧ್ಯಕ್ಷರಾಗಲು ಒಪ್ಪದಿರುವಂತೆ ಒತ್ತಡ ಹೇರುತ್ತಿರುವುದು ಅಕ್ಷಮ್ಯ ಅಪರಾಧ. ಈಗಾಗಲೇ kannada saahithya parishat ಕಾರ್ಯಕಾರಿ ಸಮಿತಿಯ ನಿರ್ಣಯಕ್ಕೆ ಶ್ರೀಮತಿ ಬಾನು ಮುಷ್ತಾಕ್ ಅವರು ತಮ್ಮ ಒಪ್ಪಿಗೆಯನ್ನ ಸೂಚಿಸಿರುತ್ತಾರೆ. ಅವರಿಗೆ ಇದು ಇದು ಈ ಸಂಗತಿ ಕಿರಿ ಕಿರಿಕಿರಿ ಉಂಟು ಮಾಡುತ್ತದೆ. ಈ ರೀತಿಯ ಒತ್ತಡಗಳು ಸಾಹಿತ್ಯ ಪರಿಷತ್ತಿನ ಪಾರಂಪರಿಕ ಘನತೆಗೆ ಕುಂದುಂಟು ಮಾಡುತ್ತದೆ. ಹಾಗಾಗಿ ಈ ವಿಧದ ಒತ್ತಡಗಳನ್ನು ಬಾನು ಮುಷ್ತಾಕ್ ಅವರಿಗೆ ಹಾಕುವುದನ್ನು ತಕ್ಷಣವೇ ನಿಲ್ಲಿಸಬೇಕು. ಆ ಮೂಲಕ ಸಮಸ್ತ ಚಿಕ್ಕಮಗಳೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಜಿಲ್ಲೆಯ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಾಗರಿಕ ಅಭಿನಂದನೆಯನ್ನು ಹಾಗೂ ಅವರೊಂದಿಗೆ ಸಂವಾದವನ್ನು ಆಗಸ್ಟ್ ತಿಂಗಳಲ್ಲಿ ಏರ್ಪಡಿಸಲಾಗುತ್ತದೆ.
ಸುದ್ದಿಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ ವಿಶ್ವನಾಥ್, ದಯಾನಂದ್, ನಜರುಲ್ಲಾ ಶರೀಫ್, ಇಮ್ರಾನ್ ಅಹಮದ್ ಬೇಗ್, ಸುಜಾತಾ ಯೋಗೀಶ್ ಉಪಸ್ಥಿತರಿದ್ದರು.